ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ಈಗಾಗಲೇ ನಾವು ತಿಳ್ಕೊಂಡಂತೆ ಗೌರಿ ಗಣೇಶ ಹಬ್ಬದ ವಿಷಯವನ್ನು ನೋಡ್ತಾ ಇದ್ವಿ. ಹಿಂದಿನ ವಿಡಿಯೋದಲ್ಲಿ ಗೌರಿ ತದಿಗೆ ಯಾವಾಗ ಮುಹೂರ್ತ ಎಲ್ಲ ತಿಳ್ಕೊಂಡ್ವಿ. ಗಣೇಶನ ಹಬ್ಬ ಅಥವಾ ಗಣೇಶ ಚತುರ್ಥಿಯ ಬಗ್ಗೆ ತಿಳ್ಕೊಳ್ಳುತ್ತಾದ್ರೆ ಆನೆಯನ್ನ ಮುಖ, ಆ ಒಂದು ಗಜ ಮುಖ, ಆನೆ ಮುಖವನ್ನು ಪಡೆದು ಭೂಮಿಗೆ ಅವತರಿಸಿ ಪೂಜಿಪನಾಗಿರುವಂತಹ ಗಣಪನ ಹುಟ್ಟಿನ ದಿನವನ್ನು ನಾವು ಗಣೇಶ ಚತುರ್ಥಿ ಅಂತ ಆಚರಣೆ ಮಾಡ್ತಾ ಇರುವಂತಹದ್ದು. ಗಣೇಶ ಚತುರ್ಥಿಯನ್ನ ನಾವು ಎಲ್ಲಾ ನಮ್ಮ ತೊಂದರೆಗಳು ನಿರ್ವಿಘ್ನವಾಗಿ ಸಾಗಲಿ ಅನ್ನುವಂತಹದ್ದು ಒಂದು ಆಶಯವನ್ನು ಇಟ್ಟುಕೊಂಡು ನಾವು ಗಣಪತಿಯನ್ನ ಆರಾಧನೆಯನ್ನು ಯಾವತ್ತೂ ಮಾಡ್ತೇವೆ. ಹಾಗಾಗಿ ನಿರ್ವಿಘ್ನ ಕಾರಕ ಆಗಿರ್ತಾನೆ ಗಣಪತಿ. ಗಣಪತಿ ಪೂಜೆ ಅಥವಾ ಗಣಪತಿ ಸ್ಥಾಪನೆ ಯಾವಾಗ ಅಥವಾ ಮುಹೂರ್ತ ಏನು ಅನ್ನುವಂಥದ್ದು ನಾವು ನೋಡೋದಾದ್ರೆ ಹನ್ನೊಂದು ನಾಲ್ಕರಿಂದ ಆರಂಭವಾಗಿ ಒಂದು ನಲವತ್ತರವರೆಗೆ, ಆಗಸ್ಟ್ ಇಪ್ಪತ್ತೇಳು ಹನ್ನೊಂದು ಗಂಟೆ ನಾಲ್ಕು ನಿಮಿಷದಿಂದ ಆರಂಭವಾಗಿ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ ಗಣಪತಿಯ ಸ್ಥಾಪನೆ ಮಾಡಲಿಕ್ಕೆ ಅಥವಾ ಗಣಪತಿ ಪ್ರಾಣ ಪ್ರತಿಷ್ಠೆ ಮಾಡಲಿಕ್ಕೆ ಒಂದು ಅತ್ಯುತ್ತಮವಾದಂತಹ ಶುಭ ಮುಹೂರ್ತವನ್ನ ನಾವಿಲ್ಲಿ ಗಮನಿಸಬಹುದು. ಗಣಪತಿಗೆ ಮಧ್ಯಾಹ್ನದ ಪೂಜೆಯೇ ಶ್ರೇಷ್ಠ. ಗಣಪತಿ ಮಧ್ಯಾಹ್ನ ಹುಟ್ಟಿರುವಂತಹದ್ದು ಅಂತ ಹೇಳುವಂತದ್ದಿದೆ. ಹಾಗಾಗಿ ಮಧ್ಯಾಹ್ನ ಪೂಜೆ ಶ್ರೇಷ್ಠ ಅನ್ನುವಂಥ ಕಾರಣದಿಂದ ಈ ಒಂದು ಸಮಯದಲ್ಲಿ ಗಣಪತಿ ಆರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಗಣಪತಿಯ ಒಂದು ಸಕಲ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿ ಅಂತ ಹೇಳ್ತಾ, ಚತುರ್ಥಿ ಗಣಪತಿಗೆ ಒಳ್ಳೆಯ ದಿನ ಆಗಿರುವಂತಹದ್ದು. ಗಣಪತಿ ಅದಕ್ಕೆ ಅಧಿಪತಿಯಾಗಿರ್ತಾನೆ ಚತುರ್ಥಿಯ ದಿನಕ್ಕೆ. ಚತುರ್ಥಿಯನ್ನು ಗಣಪತಿಯನ್ನು ಆಚರಣೆ ಮಾಡ ಒಂದು ಪೂಜೆಯನ್ನ ಮಾಡಿ ಹಾಗೆ ಒಳ್ಳೆಯ ಫಲಗಳನ್ನು ಪಡೆಯಿರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.